ಹಿಂದಿನಲ್ಲಿ ಅರ್ಥಿ ಅಂತಾರೆ. ಅರ್ಥಿ ಅಂದರೆ ಇದು ಮಣ್ಣಲ್ಲಿ ಹೋಗುವಂಥದ್ದು ಅಂತ ಅರ್ಥ. ಸೊ ಪುರುಷಾರ್ಥ ಅಂದ್ರೆ ಅರ್ಥ ಏನು? ಆತ್ಮಾರೂಪಿ ಪುರುಷ, ಈ ಅರ್ಥಿ ಒಳಗಡೆ ಇರುವಂತ ಮಾಲೀಕ. ಈ ಅರ್ಥಿ, ಈ ಶರೀರ ಎನ್ನುವಂಥದ್ದು ಮಣ್ಣಿನ ಒಳಗಡೆ ಸೇರ್ಕೊಳ್ಳಕ್ಕೆ ಮೊದಲೇ ನಾನು ಆತ್ಮ ಪರಮಾತ್ಮನ ಜೊತೆ ಏನೆಲ್ಲ ಸಂಪಾದನೆ ಮಾಡ್ಕೋಬೇಕು, ಪರಮಾತ್ಮನ ಪ್ರೀತಿ, ಶಕ್ತಿ, ಆನಂದ, ಪವಿತ್ರತೆ ಎಷ್ಟು ಎಷ್ಟು ಜನ್ಮಗಳಿಗೆ ಬೇಕು ಅದೆಲ್ಲವನ್ನ ಈಗಲೇ ನನ್ನಲ್ಲಿ ಜಮಾ ಮಾಡ್ಕೋಬೇಕು. ಈ ಕಾರಣ ಬಾಬಾ ಏನ್ ಹೇಳ್ತಾರೆ ಪದೇ ಪದೇ, ಮಕ್ಕಳೇ ಶರೀರ್ ಪರ್ ಕೋಯಿ ಭರೋಸಾ ನಹಿ, ಇಸ್ಲಿಯೇ ಯೇ ಪುರುಷಾರ್ಥ ಕರೋ ಶ್ವಾಸೋಶ್ವಾಸ
ನೋ ವಾಯ್ಸ್ನ ರೆಕಾರ್ಡ್ ಮಾಡಿ ಕಳಿಸಿ.
ಶ್ವಾಸೋಶ್ವಾಸ ಹರ್ ಪಲ್, ಒಂದು ಶ್ವಾಸನೂ ಬಾಬರವರ ನೆನಪಿಲ್ಲದೆ ಇರಬಾರ್ದು.
ಏನು ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಇದು ಪುರುಷಾರ್ಥ. ಸೊ ಭಕ್ತಿ ಮಾರ್ಗದಲ್ಲಿ ಏನ್ ಪುರುಷಾರ್ಥ ಮಾಡಿದ್ರು ಭಕ್ತರು, ಒಂದು ಶ್ವಾಸ ಮೇಲೋಗುತ್ತೆ, ಅರೆ ಅದು ಮತ್ತೆ ವಾಪಸ್ ಬರುತ್ತೋ ಇಲ್ವೋ, ಆ ಕಾರಣ ಆ ಶ್ವಾಸ ರಾಮನ ಹೆಸರಲ್ಲಿ ಹೋಗಲಿ, ಅದಕ್ಕೆ ರಾಮನಾಮ ಜಪ ಮಾಡ್ತಾರೆ. ಕೆಲವರು ಕೃಷ್ಣನ ನಾಮ ಜಪ ಮಾಡ್ತಾರೆ, ಕೆಲವರು ಶಿವನ ನಾಮ. ಸೊ that ಏನಾಗುತ್ತೆ, ನನ್ನ ಶ್ವಾಸ ಹೋದ್ರೆ ಹೋಯ್ತು, ಯಾರ ಹೆಸರಲ್ಲಿ? ಪರಮಾತ್ಮನ ಹೆಸರಲ್ಲಿ ಹೋಗ್ಲಿ. ಸೊ ನಾವು ಬಾಬಾರವರ ಮಕ್ಕಳು ಇಷ್ಟೋ ಸಮಯದಿಂದ ಪುರುಷಾರ್ಥ ಮಾಡ್ತಾ ಇದ್ದೀವಿ. ನಮ್ದು ಮನಸ್ಸ ಬುದ್ಧಿ ಎಷ್ಟು ಬೇಗನೆ ಬಾಬಾರವರ ನೆನಪಲ್ಲಿ ಏಕಾಗ್ರವಾಗುತ್ತೆ. ಕೆಲಸ ಕಾರ್ಯ ಮಾಡುವಾಗ ಬುದ್ಧಿ ಬೇರೆ ಕಡೆ ಹೋಗುತ್ತೆ, ಆದರೆ ಮತ್ತೆ ಮತ್ತೆ ಒಂದು ಸೆಕೆಂಡಲ್ಲಿ ನಾನು ಮನಸ್ಸಿಗೆ ಆರ್ಡರ್ ಮಾಡ್ತೀನಿ ಅಂದರೆ ಮನಸ್ಸು ಅನ್ಯ ವಿಚಾರಗಳ ಕಡೆ ಹೋಗದೇ ಇರುತ್ತೆ ತಾನೇ. ಈ ಕ್ಷಣದಲ್ಲಿ ನಾನು ಯಾವ ಸ್ಥಿತಿ ಬೇಕೋ ಆ ಸ್ಥಿತಿಯಲ್ಲಿ ನಂದು ಮನಸ್ಸಾಗಿ ಹೇಳ್ತೀನಿ, ಇದೇ ಚಿಂತನೆ ಮಾಡು ಅಂದರೆ ಅದೇ ಚಿಂತನೆ ಮಾಡುತ್ತಾ, ಅಥವಾ ಬೇರೆ ವಿಚಾರಗಳು ಬಂದು ನನ್ನ ಒಂದು ಸ್ಥಿತಿಯನ್ನು ಏರ್ಪೇರು ಮಾಡುತ್ತಾ. ಅದಕ್ಕೆ ಇವತ್ತಿನ ಮಹಾವಾಕ್ಯದಲ್ಲೇ ಬಾಬಾ ಉತ್ತರ ಕೊಟ್ಟಿದ್ದಾರೆ. ವಿಜ್ಞಾನದ ಶಕ್ತಿ ನೋಡಿ ಎಂಥದ್ದನ್ನು ಏರ್ಪೇರು ಮಾಡಿಬಿಡ್ತಾರೆ. ನೀವಲ್ಲಿ ನಿಮ್ಮಲ್ಲಿರುವಂಥ ಶಕ್ತಿ ಯಾವುದು? ಅವರ ಹತ್ರ ಇರೋದು ಸೈನ್ಸ್ ಪವರ್, ನಮ್ಮ ಹತ್ರ ಇರೋದು ಸೊ ಸೈಲೆನ್ಸ್ ಪವರ್ ಅಂದ್ರೆ ಅರ್ಥ ಏನು? ಶಾಂತವಾಗಿ ಕುತ್ಕೊಂಡ್ಬಿಡೋದಲ್ಲ.
ಸೈಲೆನ್ಸ್ ಪವರ್ ಅಂದ್ರೆ ಏನು? ಬಹಳ ಸತಿ ಯೋಗ ಭಟ್ಟಿ ಮಾಡಬೇಕಾದಾಗ ಕೂತ್ಕೊಂಡಿರ್ತೀವಿ, ತುಂಬ ಹೊತ್ತು ಕೂತ್ಕೊಂಡು ಶರೀರ ಏನಾಗುತ್ತೆ, ಕೈಕಾಲೆಲ್ಲನೂ ಸ್ವಲ್ಪ ಭಾರಿ ಆಗತ್ತೆ. ನಿಧಾನಕ್ಕೆ ಬುದ್ಧಿ ಮನಸ್ಸು ಒಂದು ರೀತಿ ಶಾಂತವಾಗ್ಬಿಡುತ್ತೆ. ಆಮೇಲೆ ನಿಧಾನಕ್ಕೆ ಏನು ಬರುತ್ತೆ, ನಿದ್ದೆ ಬಂದ್ಬಿಡುತ್ತೆ. ನೋಡಿ, ನಾವು ಬಾಬಾರವರನ್ನ ನೆನಪು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಗುರುತೇನಪ್ಪ ಅಂದ್ರೆ ನಿಮ್ಮ ಬುದ್ಧಿ ಬಹಳ ಆಕ್ಟಿವ್ ಆಗಬೇಕು. ಅರ್ಥ ಆಯ್ತಲ್ಲ? ತುಂಬ ಹೊತ್ತು ಯೋಗ ಮಾಡಿದೆ ಅದಕ್ಕೆ ನಾನು ಹೋಗಿ ನಿದ್ದೆ ಮಾಡ್ತೀನಿ ಅಂತಲ್ಲ. ನೀವೆಷ್ಟು ಸಮಯ ಯೋಗ ಮಾಡ್ತೀರೋ ಅಷ್ಟು ಸಮಯ ಏನು ಸಿಗಬೇಕು? ಶಕ್ತಿ ಸಿಗಬೇಕು, ಖುಷಿ ಸಿಗಬೇಕು. ಅಷ್ಟು ನಿಮ್ಮ ಮನಸ್ಸು ಪ್ರಫುಲ್ಲಿತವಾಗಬೇಕು, ಬುದ್ಧಿ ಏಕಾಗ್ರವಾಗಬೇಕು, ಮನಸ್ಸು ಬುದ್ಧಿ ಸಮಚಿತ್ತವಾಗಿರಬೇಕು. ಇದು ಯೋಗದ ಒಂದು ಪರಿಣಾಮ. ನಮಗೆ ಕೂತ್ಕೊಳ್ಳೋದೇನೋ ಅಭ್ಯಾಸ ಆಗಿದೆ, ಶಾರೀರಿಕವಾಗಿ ಕೂತ್ಕೊಂಡ್ಬಿಡ್ತೀವಿ, ಆದರೆ ಮನಸ್ಸು ಬುದ್ಧಿಯನ್ನ ಎಲ್ಲಿ, ಯಾವಾಗ, ಯಾವ ಸ್ಥಿತಿಯಲ್ಲಿ, ಎಷ್ಟು ಸಮಯ ಸ್ಥಿತ ಮಾಡಬೇಕು, ಅಲ್ಲಿ ಆ ಸ್ಥಿತಿಯಲ್ಲಿ ಆ ಚಿಂತನೆಯಲ್ಲಿ ಅಷ್ಟು ಸಮಯ ಸ್ಥಿತ ಮಾಡುವಂಥ ಅಭ್ಯಾಸ ಬೇಕು. ಅದಕ್ಕೆ ಹೇಳ್ತಾರೆ ಭಟ್ಟಿ. ಬಾಕಿ ಸಾಧಾರಣವಾಗಿ ಬಾಬಾರವರನ್ನ ನೆನಪಂತೂ ನಾವೆಲ್ಲರೂ ಮಾಡ್ತೀವಿ. ಸೊ ವಿಶೇಷವಾದ ಅನುಭೂತಿ ಏನು ಮಾಡಬೇಕು? ನಮ್ಮ ಮನಸ್ಸು ಬುದ್ಧಿಯನ್ನ ನಮ್ಮ ಆರ್ಡರ್ ಪ್ರಕಾರ ನಡೆಸುವಂತಹ ಪುರುಷಾರ್ಥ. ಆಧ್ಯಾತ್ಮಿಕ ಶಕ್ತಿ ಅಂದ್ರೇನೇ ಅರ್ಥ ಆತ್ಮ ಪರಮಾತ್ಮನ ಮಿಲನದಿಂದ ಪಡ್ಕೊಳ್ಳುವಂತಹ ಆತ್ಮಿಕ ಶಕ್ತಿ, ಸ್ಪಿರಿಚುವಲ್ ಪವರ್ ಅಂತ ಹೇಳ್ತಾರೆ ಇದಕ್ಕೆ. ಒಂದು ಮಹಾವಾಕ್ಯದಲ್ಲಿ ಬಾಬಾ ಇದನ್ನು ಸ್ಪಷ್ಟ ಮಾಡಿದರೆ, ಮಕ್ಕಳೇ, ಈ ಜಗತ್ತಲ್ಲಿ ಮನುಷ್ಯರ ಹತ್ರ ಬೇಕಾದಷ್ಟು ಹಣ ಇದೆ, ಸಂಪತ್ತಿದೆ, ಗಾಡಿ ಇದೆ, ಮೋಟರ್ ಇದೆ, ಮೆಹಲ್ ಇದೆ, ಏನೇನೇನೆಲ್ಲ ಸೌಲಭ್ಯಗಳು, ಸಾಧನೆಗಳು ಬಹಳಷ್ಟಿದೆ. ಎಷ್ಟು ಆಶ್ಚರ್ಯ ಅಂತಂದ್ರೆ, ನಾವು ಹೇಳ್ತಾ ಇದೀವಿ ಇದು ಕಲಿಯುಗ ಕೊನೆ ಅಂತ, ಆದರೆ ಜಗತ್ತಲ್ಲಿ ವಿಕಾಸ ಆಗ್ತಾ ಇರುವಂಥ ರೀತಿ ನೋಡಿದಾಗ ಮನುಷ್ಯರಿಗೆ ನಾವು ಹೇಳೋ ಮಾತು ಮೇಲೆ ನಂಬಿಕೆ ಬರಲ್ಲ. ಏಕೆಂದ್ರೆ ವಿಜ್ಞಾನದ ವಿಕಾಸದಿಂದ ಬಾಹ್ಯ ಆಡಂಬರದ ವಸ್ತುಗಳು ಈ ರೀತಿ ಪ್ರತಿನಿತ್ಯ ಹೊಸ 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 ಹೊಸದು ತಯಾರಾಗ್ತಾ ಇರ್ತದೆ. ಮನುಷ್ಯರು ಕನ್ಫ್ಯೂಸ್ ಆಗ್ಬಿಡ್ತಾರೆ. ಬಾಬಾ ಏನೋ ಸ್ವರ್ಗ ಅಂತ ಹೇಳ್ತಾರೆ, ಅದು ನಿಜನೋ ಅಥವಾ ಇದೇನೋ?
ಆದ್ರಿಂದ ಬಾಬಾರವರ ಜ್ಞಾನವನ್ನ ಯಾರು ಯಥಾರ್ಥವಾಗಿ ತಿಳ್ಕೊಂಡಿರ್ತಾರೆ ಅವರ ಬುದ್ಧಿಗೆ ಯಥಾರ್ಥ ನಿರ್ಣಯ ಮಾಡುವಂಥ ಶಕ್ತಿ ಸಿಗುತ್ತೆ. ಇದು ಮಾಯೆಯ ಒಂದು ಪ್ರಭಾವನೋ ಅಥವಾ ಪರಮಾತ್ಮನ ಪ್ರಭಾವನೋ? ಸ್ಪಿರಿಚುವಲ್ ಪವರ್, ಆಧ್ಯಾತ್ಮಿಕ ಶಕ್ತಿ ಅಂದ್ರೆ ಅರ್ಥ. ಬಾಬಾ ಹೇಳ್ತಾರೆ, ಕಲಿಯುಗದಲ್ಲಿ ಕೆಲವರಿಗೆ ಸ್ಥಾನ, ಕೆಲವರಿಗೆ ಸಂಪತ್ತು, ಕೆಲವರಿಗೆ ಸೌಂದರ್ಯ, ಕೆಲವರಿಗೆ ಇನ್ನೊಂದು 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 ಸಿಕ್ಕಿರ್ಬೋದು. ಆದರೆ ಯಾರ ಹತ್ರನೂ ಒಂದು ಶಕ್ತಿ ಇಲ್ಲ, ಯಾವುದು ಕೇವಲ ಬ್ರಾಹ್ಮಣರ ಹತ್ರ ಇದೆ. ಆ ಶಕ್ತಿ ಯಾವುದು ಅಂದಾಗ ಆ ಶಕ್ತಿಗೆ ಬಾಬಾ ಹೇಳ್ತಾರೆ ಮನೋಬಲ, ಪವರ್ ಆಫ್ the mind. ಜಗತ್ತಲ್ಲಿ ನೋಡಿ ತುಂಬಾ ಕೋಟ್ಯಾಧೀಶರು ಇರ್ಬೋದು, ಆದರೆ ಅವರ ಜೀವನದಲ್ಲಿ ಏನಾದರೂ ಅಂತಹ ಘಟನೆ ನಡೆದೋಗ್ಬಿಟ್ರೆ ಅದನ್ನು ಸಹಿಸ್ಕೊಳಕ್ಕಾಗಿಲ್ಲ ಅಂತಂದ್ರೆ ಮಾರನೇ ದಿವಸ ಅವ್ರ ಜಗತ್ತಲ್ಲೇ ಇರಲ್ಲ, ಇಲ್ಲ ಮೆಂಟಲಿ ಅಪ್ಸೆಟ್ ಆಗ್ಬಿಡ್ತಾರೆ, ದುಃಖಿ ಆಗ್ಬಿಡ್ತಾರೆ. ಕೋಟಿ ದುಡ್ಡು ಏನು ಕೆಲ್ಸಕ್ಕೆ ಬರಲ್ಲ, ಸಂಪತ್ತು ಏನು ಕೆಲ್ಸಕ್ಕೆ ಬರಲ್ಲ. ಏಕೆ ಅಂತಂದ್ರೆ ಬಾಹ್ಯ ಜಗತ್ತಿನ ವಸ್ತುಗಳಿಂದ ನಮ್ಮ ಮನಸ್ಸಿನ ನಿಯಂತ್ರಣ ಮಾಡೋದಾಗ್ಲಿ, ಮನಸ್ಸಿನ ಏಕಾಗ್ರತೆಯನ್ನು ಸಂಪಾದಿಸೋದಾಗ್ಲಿ, ಅಥವಾ ಮನಸ್ಸಲ್ಲಿ ಉತ್ಸಾಹ, ಉಲ್ಲಾಸ, ಖುಷಿಯನ್ನು ಅನುಭೂತಿ ಮಾಡೋದಾಗ್ಲಿ ಸಾಧ್ಯ ಇಲ್ಲ. ಆ ಶಕ್ತಿಯನ್ನ ಬಾಬಾ ಬ್ರಾಹ್ಮಣರಿಗೆ ವಿಲ್ ಮಾಡಿದರೆ, ಯಾವುದು ಇವತ್ತಿನ ಮಹಾವಾಕ್ಯದಲ್ಲಿ ಬಾಬಾ ಹೇಳಿದರೆ, ನಾನು ಅಲೌಕಿಕ ವಿಲ್ ಮಾಡಿದ್ದೀನಿ. ಅದಕ್ಕೆ ಹೆಸರೇನು? ಅಲೌಕಿಕ ಪರಮಾತ್ಮನ ವರದಾನದ ಶಕ್ತಿಗಳು. ಈಗ ಜ್ಞಾನ ಸಿಗದೆ ಮೊದಲು ನಿಮ್ಗೆಲ್ಲ ಗೊತ್ತಿತ್ತಾ ಮನಸ್ಸಲ್ಲಿ ಇಷ್ಟೊಂದು ಶಕ್ತಿ ಇದೆ, ಪರಂಧಾಮದ ತನಕ ಹೋಗಿ ಬರ್ಬೋದು ಅಂತ? ಯಾರಿಗಾದ್ರೂ ಗೊತ್ತಿತ್ತಾ? ಹಾ, ಈಗ ನೋಡಿ, ಯಾ ಏನು ಓದಿಲ್ಲ, ಎ ಬಿ ಸಿ ಡಿನೂ ಓದಿಲ್ಲ, ಅವ್ರಿಗೆ ಆತ್ಮದ ಜ್ಞಾನ ಸಿಕ್ತು ಅಂದ್ರೆ ಪರಂಧಾಮಕ್ಕೆ ಹೋಗಿ ಬಂದ್ಬಿಡ್ತಾರೆ. ಸೈಂಟಿಸ್ಟು ಹೋಗಕ್ಕಾಗಲ್ಲ, ಹಳ್ಳಿಯಿಂದ ಬಂದಿರೋ ಅಜ್ಜಿನೇ ಇರ್ಬೋದು, ಆ ಪರಮಾತ್ಮ ಅಲ್ಲಿದ್ದಾನೆ, ವಿಶ್ವಾಸ ಆಯ್ತು, ನಾನು ಆತ್ಮ ನೋಡಿ ಪರಂಧಾಮಕ್ಕೆ ಹೋಗಿ ಅನುಭವ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇದು ಸ್ಪೆಷಾಲಿಟಿ, ಗೊತ್ತಾಯ್ತಲ್ಲ? ಸೊ ಯಾವ ವಿಜ್ಞಾನಿ ಇರ್ಬೋದು, ಯಾವ ವಿದ್ಯಾವಂತರಿರ್ಬೋದು, ಅವರ ಹತ್ರ ಇಲ್ಲದೆ ಇರುವಂಥ ಅದ್ಭುತವಾದ ಜ್ಞಾನವನ್ನ ಬಾಬಾ ನಮ್ಗಿಲ್ಲಿ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಆದರೆ ಅದನ್ನ ನಾವು ಏನ್ ಮಾಡ್ಬೇಕು? ಯಥಾರ್ಥವಾಗಿ ಪ್ರಯೋಗ ಮಾಡ್ಬೇಕು. ಸೊ ಪ್ರಯೋಗ ಹೇಗೆ ಮಾಡೋದು?
ಪ್ರತಿಯೊಂದು ಆತ್ಮದ ಮುಂದೆ ಯಾಕೆ ಪದೇ ಪದೇ ಸ್ಮೃತಿ ಮಾಡ್ಕೊಳ್ಳಿ, ಇದು ನಮ್ಮದು ಅಂತಿಮ ಜನ್ಮ, ಅಂತಿಮ ಸಮಯ. ನೋಡಿ, ಅಂತಿಮ ಜನ್ಮ ಯಾರ್ದು? ನಮ್ದೆಲ್ಲರದು. ಅಥವಾ ಇನ್ನೊಂದು ಜನ್ಮ ಕಲಿಯುಗದಲ್ಲಿ ಬೇಕಾ? ಬೇಡಲ್ಲ. ಸೊ ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೆ ಎಲ್ಲಿಗೆ ಹೋಗ್ಬೇಕು? ಸೂಕ್ಷ್ಮ ಲೋಕಕ್ಕೆ ಹೋಗ್ತಾರೆ ಕೆಲವರು, ಕೆಲವರು ಪರಂಧಾಮಕ್ಕೆ ಹೋಗ್ತಾರೆ, ಇನ್ನ ಕೆಲವರು ಎಲ್ಲಿ ಹೋಗ್ಬೇಕಂತೀರಾ? ನೀವ್ ಹೆಂಗ್ ಅನ್ಕೊಳ್ತೀರೋ ಅಲ್ಲೇ ಹೋಗ್ತೀರಾ. ಯಾಕೆ ಅಂದ್ರೆ ಆತ್ಮ ಶರೀರ ಬಿಟ್ಟ ಮೇಲೆ ನಿಮ್ಮದು ಏನು ಸ್ಮೃತಿ ಇರುತ್ತೋ, ಯಾರ್ದು ಸ್ಮೃತಿ ಇರುತ್ತೋ ಅಲ್ಲಿಯೇ ಹೋಗ್ತೀರಾ. ಬಹಳ ಸೂಕ್ಷ್ಮವಾದಂಥ ಅನುಭೂತಿ ಇದು. ಯಾಕೆಂದ್ರೆ ಆತ್ಮ ಈ ಶರೀರದಿಂದ, ಈ ಮನೆಯಿಂದ, ಈ ಸ್ಥಾನದಿಂದ, ಈ ಜಾಗದಿಂದ ಹೊರಟೋಯ್ತು. ಎಲ್ಲಿಗೆ ಹೋಗ್ಬೇಕು? ಯಾರು ದಾರಿ ತೋರಿಸೋರು ಅದಕ್ಕೆ? ಯಾರು ದಾರಿ ತೋರಿಸೋರು? ಈ ಶರೀರ ಬಿಡುವಾಗ ಆತ್ಮಕ್ಕೆ ಯಾವುದು ನೆನಪು ಬರುತ್ತೆ, ಆ ನೆನಪೇ ಆ ಆತ್ಮಕ್ಕೆ ದಾರಿ ತೋರಿಸುತ್ತೆ. ಆ ಕಾರಣ ಬಾಬಾ ಹೇಳ್ತಾರೆ, ನಿಮ್ದು ಅಂತಿಮ ಗಳಿಗೆ ನಂದು ನೆನಪಲ್ಲಿ ಶರೀರ ಬಿಡಿ, ಆಗ ನನ್ನ ಹತ್ರನೇ ಬರ್ತೀರಾ. ಆ ಅಂತಿಮ ಗಳಿಗೆಗೆ ಸುಖದವಾಗಿರ್ಬೇಕು, ಖುಷಿಯಾಗಿರ್ಬೇಕು, ಪರಮಾತ್ಮನ ನೆನಪಲ್ಲಿ ದೇಹ ಬಿಡಬೇಕು. ದೇಹವನ್ನ ಹೇಗೆ ಬಿಡಬೇಕು? ಸಹಜವಾಗಿ, ಪ್ರೀತಿಯಿಂದ, ಆನಂದದಿಂದ, ಖುಷಿಯಿಂದ ಬಿಡಬೇಕು. ಆ ಪುರುಷಾರ್ಥನೇ ಯೋಗ ಸಾಧನೆ. ಯಾಕೆ ಅಂದ್ರೆ ಅದರ ಆಧಾರದ ಮೇಲೆ ನಂದು ನೆಕ್ಸ್ಟ್ ಜನ್ಮ ಫಿಕ್ಸ್ ಆಗುತ್ತೆ. ನಾನು ಯಾವಾಗಲೂ ಒಂದು ಉದಾಹರಣೆ ಕೊಡ್ತೀನಿ. ಯಾರಿಗಾದ್ರೂ ಪಕೋಡ, ಬಜ್ಜಿ, ಬೋಂಡ ತಿನ್ಬೇಕು ತಿನ್ಬೇಕು ಅಂತ ಆಸೆ, ಶರೀರ ಬಿಟ್ಬಿಟ್ರು ಅನ್ಕೊಳ್ಳಿ, ಸಿಕ್ಕಿಲ್ಲ, ಅವಾಗ ಎಲ್ಲಿ ಹೋಗಿ ಜನ್ಮ ತಗೋತಾರೆ? ಪಕೋಡ ಬಜ್ಜಿ ಮಾಡೋರ ಅಂಗಡಿನಲ್ಲಿ ಜನ್ಮ. ಸರ್ಟನ್. ಬಾಬಾ ಹೇಳ್ತಾರೆ, ಯಾರಿಗೆ ಕೆಲವ್ರಿಗೆ ಚಪ್ಪಲಿ ಒಂದಲ್ಲ ಹತ್ತು ಜೋಡಿ ಇಟ್ಕೊಂಡಿರ್ತಾರೆ, ಅದ್ರ ಮೇಲೆ ತುಂಬಾ ಮೋಹ ಇರುತ್ತೆ, ಒಳಗೊಳಗೆ ಬಚ್ಚಿಟ್ಟು ಬಚ್ಚಿಟ್ಟಿರ್ತಾರೆ. ಶರೀರ ಬಿಡ್ಬೇಕಾ, ಅಯ್ಯೋ ನನ್ನ ಚಪ್ಪಲಿ ಒಳಗಡೆ ಇದೆ, ಚಪ್ಪಲಿ ಒಳಗಡೆ ಇದೆ, ನಾನು ಹಾಕೊಂಡಿಲ್ವಲ್ಲ, ಶರೀರ ಬಿಟ್ಬಿಡುತ್ತೆ ಆತ್ಮ, ಎಲ್ಲಿ ಹೋಗ್ತಾರೆ ಅವರು? ನಿಯಮ ನಮಗೂ ಒಂದೇ, ಲೌಕಿಕ ಆತ್ಮಗಳಿಗೂ ಒಂದೇ. ಈ ರೀತಿ ಏನೂ ಇಲ್ಲ, ನಮ್ಗೆ ಜ್ಞಾನ ಸಿಕ್ಬಿಟ್ಟಿದೆ ಅದಕ್ಕೋಸ್ಕರ ನಾವು ನೇರ ಶಿವಬಾಬರ ಹತ್ರನೇ ಹೋಗ್ತೀವಿ, ಇಲ್ಲ. ಪುರುಷಾರ್ಥ ಮುಖ್ಯ. ಅವರು ಬಾಬಾವ್ರ ಮಕ್ಕಳೇ, ನಾವು ಬಾಬಾವ್ರ ಮಕ್ಕಳೇ. Law is similar to every one. ಅವ್ರದ್ದು ಪಾರ್ಟ್ ಇಲ್ಲ, ಪಾರ್ಟ್ ಇದ್ದಾಗ ಬರ್ತಾರೆ, ನಮ್ದು ಪಾರ್ಟ್ ಇದೆ, ಜ್ಞಾನ ತಗೋತಾ ಇದೀವಿ ಅಷ್ಟೇನೆ. But law of karma is equal to everybody.
ಆದ್ರಿಂದ ಬಾಬಾ ಏನ್ ಹೇಳ್ತಾರೆ, ಇಡೀ ದಿನದಲ್ಲಿ ಪರಿಶೀಲನೆ ಮಾಡ್ಕೊಳ್ಳಿ, ನಾನು ಯಾರ್ದು ಸ್ಮೃತಿಯಲ್ಲಿ ಕರ್ಮ ಮಾಡ್ತಾ ಇದ್ದೀನಿ, ನಂದು ಮನಸ್ಸ ಎಲ್ಲೆಲ್ಲಿ ಹೋಗ್ತಾ ಇದೆ, ನಾನು ಯಾರಿಗೂ ದುಃಖ ಕೊಟ್ಟಿಲ್ಲ ತಾನೆ, ನಂದು ಇಂದ್ರಿಯ ಎಲ್ಲಿ ಚಂಚಲ ಆಗಿಲ್ಲ ತಾನೆ, ನಂದು ಇಂದ್ರಿಯಗಳಿಂದ ಏನು ಪಾಪ ಕರ್ಮ ಮಾಡಿಲ್ಲ ತಾನೆ, ನಂದು ಮನಸ್ಸದಲ್ಲಿ ಲೋಭ ಮೋಹ ಇಂಥದ್ದು ಯಾವುದು ವಿಕಾರ ಇಲ್ಲ ತಾನೆ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಯಾಕೆ ನೋಡ್ಕೋಬೇಕು? ಆತ್ಮ ಯಾವಾಗ ಶರೀರ ಬಿಟ್ಬಿಡುತ್ತೆ ಗೊತ್ತಿಲ್ಲ. ಶುದ್ಧ ಆಗ್ಬಿಡ್ಬೇಕು ಬೇಗ ಬೇಗ ಬೇಗ. ಸೊ ನಮ್ದು ಲಕ್ಷ್ಯ ಇದೆ, ನಾನು ದೇವಾತ್ಮ ಆಗ್ಬೇಕು, ಸತೋ ಪ್ರಧಾನ ಜಗತ್ತಿಗೆ ಹೋಗ್ಬೇಕು, ಗೋಲ್ಡನ್ ಏಜ್ಗೆ ಹೋಗ್ಬೇಕು. ಬಾಬಾ ಇದು ಗುರಿ ಕೊಟ್ಟಿದ್ದಾರೆ, ಲಕ್ಷ್ಮೀನಾರಾಯಣ ಆಗ್ಬೇಕು. ಸೊ ನಂದು ಆತ್ಮ ಮ್ಯಾಚ್ ಮಾಡ್ತಾ ಹೋಗ್ಬೇಕು. ನಾನು ನಾರಾಯಣ ಆತ್ಮ ಹೇಗಿದೆ, ಲಕ್ಷ್ಮೀ ಆತ್ಮ ಹೇಗಿದೆ, ನಂದು ಆತ್ಮ ಮ್ಯಾಚ್ ಆಗತ್ತಾ? ಮ್ಯಾಚ್ ಮಾಡಿ. ಇಲ್ಲಿ ನಾರಾಯಣನ ಆತ್ಮ ಇಟ್ಕೊಳ್ಳಿ, ನಿಮ್ದು ಆತ್ಮ ಇಟ್ಕೊಳ್ಳಿ. ಈ ಆತ್ಮ ಹೇಗಿದೆ, ನನ್ನ ಆತ್ಮ ಇಲ್ಲಿ ಶರೀರ ಬಿಟ್ಟ ತಕ್ಷಣ ಈ ಆತ್ಮ ಇಲ್ಲಿಗೆ ಹೋಗ್ಬೇಕು. ಓಕೆ ಆಗತ್ತಾ? ಮ್ಯಾಚ್ ಆಗತ್ತಾ? ಅಷ್ಟೇ ಪುರುಷಾರ್ಥ ಮಾಡಿ.